ಮಹಾರಾಷ್ಟ್ರದ ಪುಂಡಾಟಿಕೆಯನ್ನ ರಾಜ್ಯ ಸರ್ಕಾರ ಹಾಗೂ ಕನ್ನಡಿಗರು ಖಂಡಿಸುತ್ತೇವೆ ಎಂದು ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್ ಹೇಳಿದ್ದಾರೆ.
ನನ್ನ ಗಮನಕ್ಕೆ ಬಂದಿದೆ. ಅದು ಸ್ವಲ್ಪ ಕೆಲವು ಅಲ್ಲಿ ರೈತರು ಕೋರ್ಟಿಗೆ ಹೋಗಿ ಸ್ಟೇ ತೊಗೊಂಡಿದ್ದಾರೆ ಅಂತ. ಸೊ ಡಿ ಸಿ ಅವರು, ಮೈನಿಂಗ್ ಡಿಪಾರ್ಟ್ಮೆಂಟ್ ಅವರು ಅದನ್ನು ಪರಿಶೀಲನೆ ಮಾಡ್ತಾರೆ.
ಗ್ಯಾರಂಟಿ
ಬೆಳಗಾವಿ ಗಡಿಯಲ್ಲಿ ಎಂ ಎಸ್ ಬಂಟ್ರು.
ರೆಡ್ಡಿಯವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಮಹಾರಾಷ್ಟ್ರದವರು ಬಹಳ ಪುಂಡಾಟಿಕೆಯನ್ನು ಏನು ಮುಂದುವರಿಸಿದ್ದಾರೆ, ಅದನ್ನು ಖಂಡನೆ ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಕನ್ನಡ ಸಂಘಟನೆಗಳು ಖಂಡಿಸಿದೆ. ಸರ್ಕಾರವೂ ಕೂಡ ಇದ್ರ ಬಗ್ಗೆ ಖಂಡನೆಯನ್ನು, ತೀವ್ರ ಪ್ರತಿಭಟನೆಯನ್ನು ಮಹಾರಾಷ್ಟ್ರ ಸರ್ಕಾರಕ್ಕೆ ಸಲ್ಲಿಸಿದೆ. ಒಬ್ಬ ಬಸ್ ಕಂಡಕ್ಟರ್ನ ಪೋಕ್ಸೋ ಕೇಸಲ್ಲಿ ಕೇಸ್ ರಿಜಿಸ್ಟರ್ ಮಾಡ್ತಾರೆ ಅಂದರೆ ಅವರ ಮನಸ್ಥಿತಿ ಇದು ತೋರಿಸುತ್ತೆ. ಸೊ ಇದೆಲ್ಲ ಖಂಡನೆ ಮಾಡ್ತೀವಿ. ಸರ್ಕಾರ ಇದ್ರ ಬಗ್ಗೆ ಸೂಕ್ತವಾದ ಕ್ರಮವನ್ನು ತಗೊಳ್ತದೆ.
ಸರ್, ರಾಜ್ಯದಲ್ಲಿ
ಚಿತ್ರದುರ್ಗದಲ್ಲಿ ಇಂದು ಮಾಧ್ಯಮಗಳೊಂದಿಗೆ ಮಾತನಾಡಿ, ಕಂಡಕ್ಟರ್ ಮೇಲೆ ಪೋಕ್ಸೋ ಕೇಸ್ ದಾಖಲು ಮಾಡುತ್ತಾರೆ ಎಂದರೆ ಅದು ಅವರ ಮನಸ್ಥಿತಿಯನ್ನ ತೋರಿಸುತ್ತದೆ. ಆದ್ದರಿಂದ ಇಂತಹ ಪುಂಡಾಟಿಕೆಯನ್ನ ಹತ್ತಿಕ್ಕಲು ಸರ್ಕಾರ ಸೂಕ್ತ ಕ್ರಮವನ್ನ ತೆಗೆದುಕೊಳ್ಳುತ್ತದೆ ಎಂದು ಹೇಳಿದ್ದಾರೆ.
ಇಲ್ಲ ರೀ, ಪಾಪ ಅವ್ರಿಗೆ ಮಾಹಿತಿ ಗೊತ್ತಿಲ್ಲ. ಅವ್ರು ಏನು ಕೇಳ್ಕೊಟ್ರೆ ನನಗೆ ಗೊತ್ತಿಲ್ಲ. ಅದೇ ಅದಿದ್ದರೆ
ಸರ್
ಬಹುತೇಕ ಎಲ್ಲ ಎಲ್ಲ ಎಸ್ ದಲಿತ ನಿಗಮಗಳು ಎಲ್ಲ ಅನುದಾನ ಕೂಡ ಕಡಿತ.
ಕೂತ್ಕೊಂಡು ಚರ್ಚೆ ಮಾಡೋಣ, ಸುಮ್ಮನೆ ಏನೋ ಮಾಹಿತಿ ಕೊಡ್ಬೋದು.
ಸರ್, ನಿಮ್ಮ ಸಚಿವ ನಿಮ್ಮ ಸಚಿವ ಸಂಪುಟದ ಸಹೋದ್ಯೋಗಿ ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ, ನಾವು ಗೃಹ ಆ, ಇದು S C P T S P ದುಡ್ಡನ್ನು ನಾವು ಈಗಾಗಲೇ ಗ್ಯಾರಂಟಿಗಳಿಗೆ ಬಳಕೆ ಮಾಡಿದ್ದೀವಿ ಅಂತ ಹೇಳಿದ್ದಾರೆ ಸರ್.
ಸರ್ಕಾರ ಬಂದು ಎರಡು ವರ್ಷ ಆಯಿತು, ಇದೆಲ್ಲ ಮುಗಿದೋದ ಅಧ್ಯಾಯ, ಎಲ್ಲ ಉತ್ತರ ಕೊಟ್ಟಿದ್ದೀವಿ, ನಡೀರಿ ಈಗ.